Sangeetha ಹೆಸರು ಕೇಳಿದ್ರೆ ವಿನಯ್ಗೆ ಭಯಾನ. ಬಿಗ್ ಬಾಸ್ ಶೋ ಮುಗಿದ ಮೇಲೆ ಪ್ರತಿ ಕಂಟೆಸ್ಟೆಂಟ್ಗಳು ತಮ್ಮದೇ ಆದ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ದೊಡ್ಮನೆಯ ಆಟದ ಮೇಲೆ ವಾಹಿನಿಯ ಸಾಲು ಸಾಲು ಕಾರ್ಯಕ್ರಮಕ್ಕೆ ಬಿಗ್ ಬಾಸ್ ಸ್ಪರ್ಧಿಗಳು ಸಾಥ್ ಕೊಡ್ತಿದ್ದಾರೆ. ಇದೀಗ ವಿನಯ್ ಕೆಂಡಸಂಪಿಗೆ ಸೀರಿಯಲ್ ಸಂತೆಯಲ್ಲಿ ಭಾಗಿಯಾಗಿದ್ದಾರೆ. ಈ ವೇಳೆ ಸಂಗೀತಾ ಹೆಸರು ಕೇಳಿ ಬೆಚ್ಚಿ ಬಿದ್ದಿದ್ದಾರೆ. ಹಾಗಾದ್ರೆ ಅಂಥದ್ದೇನಾಯ್ತು? ಬಿಗ್ ಬಾಸ್ ಮನೆಯಲ್ಲಿ ಸದಾ ವಿನಯ್ ಮತ್ತು ಸಂಗೀತ ಕಿತ್ತಾಡುತ್ತಲೇ ಇದ್ರು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಹಾವು ಮುಂಗುಸಿಯಂತೆ ಕಚ್ಚಾಡ್ಕೊಂಡಿದ್ರು. ಇಬ್ಬರ ಜಗಳ ಅದೆಷ್ಟು ಬಾರಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದ್ದೂ ಕೂಡ ಇದೆ. ಇದೆಲ್ಲವೂ ಕೂಡ ನೋಡುಗರಿಗೂ ನೆನಪಿದೆ. ಸದ್ಯ ಸೀರಿಯಲ್ ಸಂತೆಯಲ್ಲಿ ಜನರ ಎದುರಿಗೆ ಬಂದಂತಹ ವಿನಯ್ಗೆ ಸಂಗೀತ ಕುರಿತು ಪ್ರಶ್ನೆ ಎದುರಾಗಿದೆ. ವೇದಿಕೆಗೆ ಬರುತ್ತಲೇ ಆನೆ ಬಂತೊಂದು ಆನೆ ಅಂತೇಳಿ ಡೈಲಾಗ್ ಹೊಡೆದು ಎಂಟ್ರಿ ಕೊಟ್ಟಿದ್ದಾರೆ. ಅಭಿಮಾನಿಗಳು ಕೂಡ ವಿನಯ್ ಮೇಲೆ ವಿವಿಧ ರೀತಿಯಲ್ಲಿ ತಮ್ಮ ಅಭಿಮಾನವನ್ನ ಹೊರಹಾಕಿದ್ದಾರೆ. ಆಗ ಫಿಮೇಲ್ ಫ್ಯಾನ್ ಒಬ್ರು ವಿಲನ್ನಲ್ಲೂ ಇಷ್ಟು ಒಳ್ಳೆಯವರು ಇದ್ದಾರೆ ಅಂತೇಳಿ ನಿಮ್ಮನ್ನ ನೋಡಿಯೇ ಗೊತ್ತಾಗಿದ್ದು ಅಂತ ಹೇಳ್ತಾರೆ. ಬಳಿಕ ನಿಮ್ಮ ಹೆಂಡತಿಯನ್ನ ಅಷ್ಟೊಂದು ಯಾಕೆ ಪ್ರೀತಿಸ್ತೀರಿ? ಲವ್ ಮಾಡೋದಕ್ಕೆ ನನ್ನ ಹತ್ರ ಅವಳನ್ನ ಬಿಟ್ರೆ ಬೇರೆ ಆಪ್ಷನ್ ಇಲ್ಲ, ಇದ್ರೂ ಅದು ಬೇಡ ಅಂತೇಳಿ ವಿನಯ್ ಹೇಳಿದ್ದಾರೆ. ಪ್ರತಿ ಹೆಣ್ಣು ಮಕ್ಕಳಿಗೂ ಕೂಡ ನಿಮ್ಮ ಹಾಗೆಯೇ ಗಂಡ ಸಿಗಲಿ ಅಂತೇಳಿ ವಿಶ್ ಮಾಡ್ತೀನಿ ಅಂತೇಳಿ ತಿಳಿಸಿದ್ದಾರೆ. ಆನಂತರ ಅಭಿಮಾನಿಯೊಬ್ಬರು ನಾನು ಗೀತಾ ಅಂಥೇಳಿ ಪರಿಚಯಿಸಿಕೊಂಡು ನೀವು ಅಗ್ರೆಸಿವ್ ಆಗಿ ಆಡಿದ್ದಕ್ಕೆ ಟ್ರೋಫಿ ಗೆದ್ದಿಲ್ಲ ಅಂಥೇಳಿ ವಿನಯ್ಗೆ ಕುಟುಕಿದ್ದಾರೆ. ಅದಕ್ಕೆ ಆ ಪ್ರಶ್ನೆ ಕೇಳಿದ್ರು ಕೇಳದಂತೆ ವರ್ತಿಸಿ ಏನು ನಿಮ್ಮ ಹೆಸರು ಸಂಗೀತನಾ ಅಂಥೇಳಿ ವಿನಯ್ ನಗೆ ಚಟಾಕಿ ಹಾರಿಸಿದ್ದಾರೆ. ಆಗ ಒಂದು ಕ್ಷಣ ಆಂಕರ್ ಕೂಡ ಬಿದ್ದು ಬಿದ್ದು ನಕ್ಕಿದ್ದಾರೆ. ಇತ್ತ ಅಭಿಮಾನಿ ಅಯ್ಯೋ ಭಯ ಬೀಳಬೇಡಿ, ನಾನು ಸಂಗೀತ ಅಲ್ಲ ಗೀತಾ ಅಂಥೇಳಿ ರಿಯಾಕ್ಟ್ ಮಾಡಿದ್ದಾರೆ. ಈ ಸಂದರ್ಭ ಎಲ್ಲರ ಮುಖದಲ್ಲೂ ಕೂಡ ಮಂದಹಾಸವನ್ನ ತಂದಿತ್ತು. Digital desk, public music.